ಸ್ವಚ್ಚ ವಿಧಾನ ಸಭೆ ಅಭಿಯಾನಕ್ಕಾಗಿ ಯುವಕನೊಬ್ಬ ಬೆಂಗಳೂರು ಪಾದಯಾತ್ರೆ ಹೊರಟಿದ್ದಾನೆ. ಇನ್ನು ಬಾಗಲಕೋಟೆಯಿಂದ ಬೆಂಗಳೂರಿಗೆ ನಾಗರಾಜ ಕಲಕುಟಗರ ಎಂಬ ಯುವಕ ಪಾದಯಾತ್ರೆ ಆರಂಭಿಸಿದ್ದು ಭರಮಸಾಗರದ ಬಳಿ ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಯುವಕ ತಲುಪಿದ್ದಾನೆ. ಇನ್ನು ಕೈನಲ್ಲಿ ನನ್ನ ಮತ ಮಾರಾಟಕ್ಕಿಲ್ಲ, ಸ್ವಾತಂತ್ರ್ಯ ಸಮಾನತೆ ಪ್ರಜಾಪ್ರಭುತ್ವ ಉಳಿವಿಗಾಗಿ ಭ್ರಷ್ಟರಲ್ಲದ ಕೋಮುವಾದಿಯಲ್ಲದ ಪ್ರಬುದ್ಧ ಜನಪರ ವ್ಯಕ್ತಿ ಬೇಕಾಗಿದ್ದಾರೆ ಎಂಬ ಶೀರ್ಷಿಕೆ ಅಡಿಯಲ್ಲಿ ಪಾದಯಾತ್ರೆ ಆರಂಭಿಸಿದ್ದಾನೆ. ಇನ್ನು ಈ ಅಭಿಯಾನವನ್ನು ಮಿತಿ ಮೀರುತ್ತಿರುವ ಅನ್ಯಾಯ ಭ್ರಷ್ಟಾಚಾರ ಹೆಚ್ಚಾಗುತ್ತಿದ್ದು ಇದನ್ನು ತಡೆಯುವಲ್ಲಿ ಸರ್ಕಾರಗಳು ವಿಫಲವಾಗಿವೆ. ಇನ್ನು ಕೇಳಲು ಹೋದಲ್ಲಿ ದೌರ್ಜನ್ಯ ಮಾಡಿ ಸುಳ್ಳು ಕೇಸುಗಳನ್ನು ದಾಖಲಿಸುತ್ತಿದ್ದಾರೆ. ಇನ್ನು ನಾವು ಆಯ್ಕೆ ಮಾಡಿದ ಸರ್ಕಾರಗಳೇ ದಬ್ಬಾಳಿಕೆ ಮಾಡುತ್ತಿದ್ದು ವಿದ್ಯಾವಂತರು ಮುಂದೆ ಬಂದು ಪ್ರಾಮಾಣಿಕತೆಯಿಂದ ಮತ ಚಲಾಯಿಸುವ ಮೂಲಕ ಹೆಂಡ ಹಣ ಸೀರೆ ಪಂಚೆಯಂತಹ ಆಮಿಷಗಳಿಗೆ ಒಳಗಾಗದೆ ಭ್ರಷ್ಟ ಕೋಮುವಾದಿಗಳನ್ನು ದೂರವಿಟ್ಟು ಪ್ರಬುದ್ಧರನ್ನು ಆಯ್ಕೆ ಮಾಡಿ ಒಳ್ಳೆಯ ಬದಲಾವಣೆ ತರಬೇಕಿದೆ. ಈ ನಿಟ್ಟಿನಲ್ಲಿ ಯುವಕರಲ್ಲಿ ಜಾಗೃತಿ ಮೂಡಿಸಲು ಪಾದಯಾತ್ರೆ ಆರಂಭಿಸಿದ್ದೇನೆ. ಇನ್ನು ಹಲವು ಯುವಕರು ಕೂಡ ಸಾಥ್ ನೀಡುತ್ತಿದ್ದು ಬೆಂಗಳೂರು ತಲುಪಿ ಚುನಾವಣಾ ಆಯೋಗ ಹಾಗೂ ಸರ್ಕಾರಕ್ಕೂ ಮನವಿ ಸಲ್ಲಿಸುವುದಾಗಿ ನಾಗರಾಜ ಕಲಕುಟಗರ ಅವರು ಮಾಹಿತಿ ನೀಡಿದ್ದಾರೆ.
ಪ್ರಾಮಾಣಿಕವಾಗಿ ಮತ ಚಲಾಯಿಸುವ ಮುಖ- ಮುಖಾಂತರ ಈ ಭ್ರಷ್ಟರನ್ನ, ಕೋಮುವಾದಿಗಳನ್ನ, ಕ್ರಿಮಿನಲ್ಗಳನ್ನ ಅಧಿಕಾರದಿಂದ ದೂರ ಇಟ್ಟು, ಅಂದರೆ ವಿಧಾನಸಭೆ ಲೋಕಸಭೆಯಿಂದ ದೂರ ಇಟ್ಟು ಜನಪರ ಕಾಳಜಿ ಇರ್ತಕ್ಕಂಥ ಪ್ರಬುದ್ಧರನ್ನ ಆಯ್ಕೆ ಮಾಡಿ ಕಳಿಸುವ ಮುಖಾಂತರ ಒಂದು ಬದಲಾವಣೆಯನ್ನ ತರಬೇಕು, ತರಲೇಬೇಕು ಅಂತ ಅನಿವಾರ್ಯ ಪರಿಸ್ಥಿತಿನಲ್ಲಿ ಇವತ್ತು ರಾಜ್ಯ ಮತ್ತು ದೇಶ ಸಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನು ನಾನು ಪ್ರಾರಂಭ ಮಾಡಿದ್ದೀನಿ. ಈಗಾಗಲೇ ನಾನು ಹದಿನೆಂಟು ದಿನಗಳಿಂದ ಬರ್ತಾ ಇದ್ದೇನೆ. ತುಂಬ ಜನ ಯುವಕರು ಮತ್ತು ತುಂಬ ಜನ ಹಿರಿಯರು ಕೂಡ ಈ ಒಂದು ವಿಚಾರ ಒಳ್ಳೇದಿದೆ, ನೀವು ಮುಂದುವರಿರಿ ಅಂತ ಹೇಳ್ಬಿಟ್ಟು ತುಂಬ ಜನ ಜಾಯ್ನ್ ಆಗಿದ್ದಾರೆ. ನೋಡೋಣ, ಕಾದು ನೋಡೋಣ ಏನಾಗುತ್ತೆ ಅಂತ. ಮತ್ತು ಈಗ ಏನು ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಸರ್ಕಾರ, ಚುನಾವಣಾ ಆಯೋಗ ಮತ್ತು ಪೊಲೀಸ್ ಇಲಾಖೆಗಳಿಗೆ ನಾನು ನನ್ನ ಮನವಿಯನ್ನು ಸಲ್ಲಿಸಿ ಮುಂದಿನ ದಿನಗಳಲ್ಲಿ, ಅಂದರೆ ಇದು ಬೆಂಗಳೂರು ತಲುಪಿದ ನಂತರ ಕರ್ನಾಟಕದ ಮೂವತ್ತೊಂದು ಜಿಲ್ಲೆ ಮತ್ತು ಎರಡು ಎರಡುನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿಗೆ ಹೋಗಿ ಒಂದು ಅಭಿಯಾನನ ಕೈಗೊಳ್ತಾ ಇದ್ದೇನೆ.